ಆತನ ಕಾರ್ಯಾಚರಣೆ ಆಗಿರ್ಬೋದು, ಮತ್ತೆ ದಸರಾದಲ್ಲಿ ಭಾಗಿಯಾಗುವಂಥದ್ದು, ಮತ್ತೆ ಈ ವರ್ಷ 2025 ಅವನೇ ಅಂಬಾರಿ ಹೊರ್ತಾ ಇರೋದು, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಅಭಿಮನ್ಯುನ ನಾವು ಎಲ್ಲರೂ ಅಷ್ಟೇ ಒಂದು ಆನೆ ಅಂತ ನಾವು ತಿಳ್ಕೊಂಡೇ ಇಲ್ಲ. ಅದು ನಮ್ಮ ತರನೇ ಒಬ್ಬ ಮನುಷ್ಯ ಅನ್ನೋ ತರ ನಾವು ಅದನ್ನ ಟ್ರೀಟ್ಮೆಂಟ್ ಕೊಡ್ತಿದ್ವಿ, ಅದನ್ನ ಮಾತಾಡಿಸ್ತೀವಿ, ಅದಕ್ಕೆ ಗೌರವ ಕೊಡ್ತೀವಿ. ಅಭಿಮನ್ಯು ಈ ಹಿಂದೆ ತುಂಬಾ ಆನೆಗಳನ್ನು ಹಿಡೀತು, ತುಂಬಾ ಜನರನ್ನು ಕಾಡಾನೆಗಳಿಂದ ಉಳಿಸ್ತು. ಅರ್ಜುನ ಸತ್ತೋದಾಗ ಅಭಿಮನ್ಯು ಇದ್ದಿದ್ರೆ ಅರ್ಜುನ ಸಾಯ್ತಿರ್ಲಿಲ್ಲ. ಆ ಆನೆನ ಅಭಿಮನ್ಯುನೇ ಹೊಡೆದಾಕ್ತಿತ್ತು. ಅರ್ಜುನ ನಮ್ಮ ಹೆಮ್ಮೆ ಅಷ್ಟೇ ಅಲ್ಲ, ಅರ್ಜುನನ ಅಭಿಮನ್ಯು ಇದ್ದಿದ್ರೆ ಉಳಿಸಿರ್ತಿತ್ತು. ಅಭಿಮನ್ಯು ನಮ್ಮ ಹೆಮ್ಮೆ. ಅಭಿಮನ್ಯುನ ನಾನು ಇವತ್ತು ಬೆಳಗ್ಗೆನೂ ಹೋಗಿ ಮಾತಾಡಿಸಿ ಬಂದೆ. ನನ್ನ ದನಿನ ಅದು ಅದಕ್ಕೆ ನನ್ನ ದನಿನ ಅದು ನೆನ್ಪಿಟ್ಕೊಂಡಿದೆ. ನಾನು ಬೆಳಗ್ಗೆ ಹೋಗಿ ಮಾತಾಡಿಸಿ ಕೂಡಲೇ ಒಂದ್ಸತಿ ಸೊಂಡ್ಲೆಲ್ಲ ಎತ್ತಿ ಒಂದ್ಸತಿ ಎಲ್ಲ ನಮ್ಮ ನೋಡ್ತು, ನಂಗೆ ಅದೇ ಖುಷಿ. ಮುಂದಿನ ವರ್ಷನೂ ಈ ವರ್ಷನೂ ಮತ್ತೆ ಮುಂದಿನ ವರ್ಷನೂ ಅಭಿಮನ್ಯುನೇ ಅಂಬಾರಿ ಹೊರ್ತಾನೆ. ಅಭಿಮನ್ಯು ನಮ್ಮ ಹೆಮ್ಮೆ.
ಮ್ಯಾಗ್ನೆಟ್ ಶರ್ಟ್
ಜೊತೆಗೆ ಅಭಿಮನ್ಯು ಜೊತೆ ಅಭಿಮನ್ಯುನ ಮಾವುತನು ನಮಗೆ ಅಭಿಮನ್ಯುನಷ್ಟೇ ಪ್ರೀತಿ ಪೂರ್ವಕವಾಗಿರೋದು.
ಮೇಲೆ.
ಹಾಗಾಗಿ ನಮಗೆ ಅಭಿಮನ್ಯು ಭಾರಿ ಇಷ್ಟ.
ಮತ್ತೆ ನೀವು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದಂಥ ಶ್ರೀಕಂಠದತ್ತ ಆನೆ ಬರ್ತಾ ಇದೆ, ಅದೇ ಅನ್ಸುತ್ತೆ ಅಭಿಮನ್ಯುಗೆ ತುಂಬ ಟಕ್ಕರ್ ಕೊಟ್ಟಂತ ಆನೆ. ಆ ಕಾರ್ಯಾಚರಣೆಯಲ್ಲಿ ನೀವಿದ್ರ, ನಮ್ಮ ಶಾರ್ಪ್ ಶೂಟರ್ ಆದ್ರ ವೆಂಕಟೇಶಣ್ಣರು ಇದ್ರು. ಆ ಕಾರ್ಯಾಚರಣೆ ಬಗ್ಗೆ ಮತ್ತೆ ಆನೆ ಈ ದಸರಾದಲ್ಲಿ ಭಾಗವಹಿಸ್ತಾ ಇದೆ, ಅದ್ರ ಬಗ್ಗೆ ಏನಾದ್ರು ಕೊಟ್ರೆ.
ಶ್ರೀಕಂಠ ದತ್ತ ಒಡೆಯರ ಆನೆ ಇದೆಯಲ್ಲ, ಅದು ಕೊಡಗಿನಲ್ಲಿ ಹಿಡಿದಿದ್ದು, ಸಕಲೇಶ್ಪುರ ಕೊಡಗಿನ ಬಾರ್ಡ್ರಲ್ಲಿ. ಅಲ್ಲಿ ಉಂಬ್ಳಿ ಬೆಟ್ಟ ಅಂತ ಒಂದು ಬೆಟ್ಟ ಇದೆ, ಆ ಬೆಟ್ಟದಲ್ಲಿ ಇತ್ತು ಆನೆ. ಅದಕ್ಕಿಂತ ಹಿಂದೆ ನಮಗೆ ಹಿಂದಿನ ದಿನ, ಅದಕ್ಕಿಂತ ಹಿಂದಿನ ದಿನ ಕ್ಯಾಂಪಿಗೆ ನುಗ್ಗಿ ಗಲಾಟೆ ಮಾಡಿತ್ತು. ಅದಾದ ನಂತರ ಶ್ರೀಕಂಠ ಆನೆ ಕಾಡಲ್ಲಿ ನಮ್ಮ ಮೇಲೂ ಅಟ್ಯಾಕ್ ಮಾಡ್ತು. ನಾವೆಲ್ಲ ತಪ್ಪಿಸ್ಕೊಂಡು ಓಡ್ ಬಂದಿದ್ದೆ ಕಷ್ಟ, ಯಾಕೆಂದರೆ ಅದಕ್ಕೆ ಮದ ಬಂದಿತ್ತು. ಅದಾದ ಮತ್ತೊಂದು ದಿವಸ ಮುಂದಿನ ದಿನ ಹೇಮಾವತಿ ನದಿಯ ಎಡೆದಂಡೆಯಲ್ಲಿ ಸಕಲೇಶ್ಪುರ ತಾಲೂಕಾದರೆ ಬಲೆದಂಡೆಯಲ್ಲಿರೋದು ಕೊಡಗು. ಕೊಡಗಿನ ಉಂಬುಳಿ ಬೆಟ್ಟ ಅದೊಂದು ಭಯಂಕರವಾದ ಕಾಡು, ಅದು ಭಾರಿ ದುರ್ಗಮವಾದ ಕಾಡು. ಆ ಕಾಡಿನಲ್ಲಿ ಮದ ಬಂದ ಆನೆ ನಮ್ಮ 5 ಆನೆ 6 ಆನೆಗಳನ್ನು ನಾವು ನಿಲ್ಲಿಸಿದಾಗ ನಮ್ಮ ಆನೆಗಳ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬಂತು. ಆಮೇಲೆ ನಾವು ಅದರಲ್ಲಿ ನಮ್ಮ ಆನೆಗಳನ್ನೆಲ್ಲ ನದಿ ದಾಟಿಸಿ ಬಂದು ಅದಾದ ಒಂದು ದಿನದ ಮೇಲೆ ವೆಂಕಟೇಶಣ್ಣ ಹೋಗಿ ಡಾಟ್ ಮಾಡಿ ಆನೆಯನ್ನು ಹಿಡಿದು, ಆದರೆ ಅದೊಂದು ಇಲ್ಲಿ ಇರೋ ಎಲ್ಲ ಆನೆಕ್ಕಿಂತಲೂ ಶಕ್ತಿಶಾಲಿಯಾದ ಆನೆ, ಜೊತೆಗೆ ಸುಂದರವಾದ ಆನೆ. ಆ ಆನೆ
ಈ ದಸರಾದಲ್ಲಿ
ದಸರಾಕ್ಕೆ ಬರ್ತಾ ಇರೋದು ನಮಗೂ ಖುಷಿ ಆನೆ. ಯಾಕೆಂದರೆ ನಾನು ಆ ಕಾರ್ಯಾಚರಣೆಯಲ್ಲಿದ್ದು, ನಾವು 50-50% ಅದರಲ್ಲಿ ಉಳ್ಕೊಂಡು ಬದುಕಿ ಬಂದಿದ್ದು, ಹಾಗಾಗಿ ಅದು ಬಂದಿದ್ದು ನಮ್ಗೆ ಖುಷಿ ಆಗ್ತಾ ಉಂಟು.
ಮತ್ತೆ ಅಣ್ಣ, ನಿಮಗೆ ಮೂಡಿಗೆರೆ ಭಾಗದಲ್ಲಿ ಹಿಡಿದು ಸೆರೆ ಹಿಡಿದಂಥ ಏಕಲವ್ಯ, ನೀವು ಭಾಳ ವಿಜೃಂಭಣೆಯ ಕಳೆದ ವರ್ಷ ಫ್ಲೆಕ್ಸಲ್ಲಿ ಹಾಕಿದ್ದೀರಾ ಇಲ್ಲಿ ಮೂಡಿಗೆರೆಯಲ್ಲಿ. ಆ ಆನೆ ಬಗ್ಗೆ ಒಂಚೂರು ಮಾಹಿತಿ, ಅದು ಸ್ವಲ್ಪ ಮಧ್ಯಾಹ್ನ ಹೊತ್ತಲ್ಲಿ ಕೂಗಾಡ್ತಾ ಇತ್ತು ಅಂತೆಲ್ಲ ಹೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ. ಏಕಲವ್ಯ.
ಏಕಲವ್ಯ ಆನೆ ಒಂದು ಹಿಡಿಯೋಕ್ಕಿಂತ ಮೊದಲು 2 ಇಲ್ಲ 3 ತಿಂಗಳ ಹಿಂದೆ ಒಬ್ಬ ಅರ್ಜುನ ಅನ್ನೊಬ್ಬ ಅನಾಥ ವ್ಯಕ್ತಿನ ಹಿಡಿದು ರಸ್ತೆಯಲ್ಲಿ ಹಿಡಿದು ಹೊತ್ಕೊಂಡು ಹೋಗಿ ಕಾಡೊಳಗೆ ತುಣಿದು ಸಾಯಿಸಿತ್ತು. ಆಮೇಲೆ ಅದನ್ನ ಹಿಡಿಯೋಕ್ಕೆ ಪರ್ಮಿಷನ್ ಕೊಟ್ಟರು. ಹಿಡಿಯೋಕ್ಕೆ ಹೋದಾಗ ನಾನು ವೆಂಕಟೇಶಣ್ಣ ಒಟ್ಟಿಗೆ ಇದ್ದು, ಆ ಸಮಯದಲ್ಲಿ ನಮ್ಮ ಅಭಿಮನ್ಯುನ ಮಾವುತ ವಸಂತ ಒಂದು ಮರ ಹತ್ತಿಬಿಟ್ಟ. ನಮಗೆ ಮರ ಹತ್ತಕ್ಕಾಗಲಿಲ್ಲ, ನಾವು ತಪ್ಪಿಸ್ಕೊಂಡು ಓಡಿ ಬದುಕಿಬಿಟ್ಟು. ಅದಾದ ನಂತರ ಇದು ವೆಸ್ಟರ್ನ್ ಘಾಟಲ್ಲಿ ಹೋಗಿ ಕದ್ದು ಅಂದರೆ ಒಂದು ತಿಂಗಳು ತಲೆ ಮರೆಸ್ಕೊಂಡಿತ್ತು. ಆಮೇಲೆ ಒಂದು ದಿನ ಅಚಾನಕ್ಕಾಗಿ ಊರೊಳಗೆ ನುಗ್ಗಿ ಒಂದು 2-3 ಜನನ ಅಟ್ಟಾಡಿಸ್ತು. ಅದೇ ಸಮಯದಲ್ಲಿ ನಮ್ಮ ಸಾಕಿದ ಆನೆಗಳು ಅಂದರೆ ನಮ್ಮ ದುಬಾರೆ, ನಮ್ಮ ಅಭಿಮನ್ಯು ಎಲ್ಲ ಆನೆಗಳು ಮೂಡಿಗೆರೆ ಭಾಗದಲ್ಲೇ ಇದರಿಂದ ಮಿಂಚಿನ ವೇಗದಲ್ಲಿ ಕೆಲವೇ ಗಂಟೆಗಳಲ್ಲಿ ಆ ಕಾಡನ್ನು ಸುತ್ತುವರೆದು ಏಕಲವ್ಯ ಅಂದರೆ ಮೂಡಿಗೆರೆ ಬೈರ ಅಂದರೆ ಜೂನಿಯರ್ ಬೈರ, ಆದರೆ ಒರಿಜಿನಲ್ ಬೈರ ಅಲ್ಲೇ ಇದ್ದಾನೆ. ಇದಕ್ಕೆ ಪೇಪರ್ನವರು ಟಿವಿಯವರು ಬೈರ ಅಂತ ಹೆಸರಿಟ್ಟಿದ್ರು. ಆ ಮೂಡಿಗೆರೆ ಜೂನಿಯರ್ ಬೈರ ಈಗ ಉರುಫಿ ಏಕಲವ್ಯ. ಏಕಲವ್ಯನ ಕಾಡೊಳಗೆ ಹೋಗಿ ಹೊಡೆದ ಮೇಲೂ ನಮ್ಮ ಆನೆ ಜೊತೆ ಬಂದ ನಮ್ಮ ಏನು ದುಬಾರೆ ಈ ನಾಗರಹೊಳೆ ಕಡೆ ಹುಡುಗರುಗಳನ್ನು ಅದು ಸ್ವಲ್ಪ ಅಟ್ಟಾಡಿಸ್ತು. ಅವತ್ತು ನಾನು ಗನ್ಮ್ಯಾನ್ ಆಗಿ ಪ್ರಶಾಂತ ಆನೆ ಮೇಲೆ ಗನ್ ಹಿಡಿದು ನಾನು ಒಳಗೆ ಹೋಗಿದ್ದೆ. ಫಸ್ಟು ನಮ್ಮ ಆನೆ ಮೇಲೆ ಅಟ್ಯಾಕ್ ಮಾಡೋಕೆ ನೋಡ್ತು. ಅಷ್ಟೊತ್ತಿಗೆ ಮಿಂಚಿನ ವೇಗದಲ್ಲಿ ನಮ್ಮ ವೆಂಕಟೇಶಣ್ಣ ಹೊಡೆದ್ರು. ಅಂದರೆ ವೆಂಕಟೇಶಣ್ಣ ನಮ್ಮ ಅಭಿಮನ್ಯು ಮೇಲೆ ಕೂತಿದ್ರು, ಹಾಗಾಗಿ ಆನೆ ಅಡ್ಡ ಹೋಯ್ತು. ಇಲ್ಲ ಅಂದರೆ ನಮ್ಮ ಆನೆ ಮೇಲೆ ಅಟ್ಯಾಕ್ ಮಾಡ್ತಾ ಇತ್ತು. ಅಂತೂ ಅದೊಂದು ರೋಚಕವಾದ ಒಂದು ಕಾರ್ಯಾಚರಣೆ. ಆದರೆ ಆನೆಯನ್ನು ಹಿಡಿದಾಗ ಅದರಲ್ಲಿ ಏನೋ ಒಂದು ಲಕ್ಷಣ ಇತ್ತು. ನಾನು ಅವತ್ತೇ ಹೇಳಿದೆ ನಮ್ಮರಿಗೆಲ್ಲ, ಇದರಲ್ಲಿ ಏನೋ ಒಂದು ಲಕ್ಷಣ ಇದೆ, ಯಾವ ಆನೆಗಳು ಇಂಡಿಯನ್ ಆನೆಗೆ ಇಲ್ಲದಂಥ ಒಂದು ಲಕ್ಷಣ ಇದೆ. ಅದೇನೆಂದರೆ ಎಲ್ಲ ಆನೆಗಳದ್ದು, ಭಾರತ ಇಂಡಿಯಾದ ಆನೆಗಳದ್ದು ಕಿವಿಗಳು ಅದು 18-20 ವರ್ಷ ಇಲ್ಲ 30 ವರ್ಷ ಆದ ಕೂಡಲೇ ಮುಂದಕ್ಕೆ ಹೀಗೆ ಬಾಗ್ತವೆ. ಆದರೆ ಆಫ್ರಿಕಾದ ಆನೆ ಥರ ನಮ್ಮ ಏಕಲವ್ಯದ ಆನೆ ಕಿವಿಗಳು ಹಿಂದಕ್ಕೆ ಬಾಗಿದ್ದು. ನಾನು ಅವಾಗಲೇ ಹೇಳಿದೆ, ಇದ್ರ ಕಿವಿ ನೋಡಿ, ಇದ್ರ ಲಕ್ಷಣ ನೋಡಿ ಅಂತ. ಕೇವಲ ಹಿಡಿದು ಒಂದೇ ವರ್ಷಕ್ಕೆ ಇದು ನಮ್ಮ ದಸರಾಕ್ಕೆ ಬಂದು ಭಾಗವಹಿಸ್ತು. ಮುಂದೆ ಅದಕ್ಕೆ ಇನ್ನೂ ಒಂದು 30-34 ವರ್ಷದ ಆನೆ ಅದು. ಇನ್ನೂ ಅಂಬಾರಿ ಹೊರುವ ಭವಿಷ್ಯದ ಆನೆ ಏಕಲವ್ಯ.
ಮತ್ತೆ ಗೌಡ್ರೆ, ನಿಮ್ಮ ನೆಚ್ಚಿನ ಆನೆ ಒಂದಿದೆ, ನೀವು ನಿಮ್ಮನ್ನ ಭಾರಿ ಪ್ರೀತಿ ಮಾಡುವಂಥ ಆನೆ, ನಿಮ್ಮ ಜೀಪ್ ಸೌಂಡಿಗೂ ಕಿವಿ ಕೊಟ್ಟು ನಿಮ್ಮನ್ನೇ ನೋಡ್ತಿರುವಂಥ ಆನೆ, ನಮ್ಮ ನೆಚ್ಚಿನ ಗಜೇಂದ್ರನ ಬಗ್ಗೆ ಒಂದೆರಡು ಮಾತು.
ಗಜೇಂದ್ರನಂಥ ಶಕ್ತಿಶಾಲಿ ಮತ್ತು ಗಜೇಂದ್ರನಂಥ ಬುದ್ಧಿವಂತ ಆನೆ, ಸದ್ಯಕ್ಕೆ ಅರ್ಜುನನ್ಕಿಂತ ಸಮರ್ಥವಾದ ಆನೆ. ಗಜೇಂದ್ರನ ಆನೆಗೆ ಯಾವುದೇ ಕಾಡಾನೆ ಹಿಡಿದ್ರು ಗಜೇಂದ್ರ ಎಳ್ಕೊಂಡು ಬರ್ತಿತ್ತು, ಒಂದು ಬ್ರೇಕ್ ಕೊಡದಾಗೆ. ಇಡೀ ಆನೆ ಸುಮಾರು ಒಂದು 100-150 ಆನೆಗಳನ್ನು ಗಜೇಂದ್ರ ಎಳ್ಕೊಬಂತಾನೆ. ಹಾಗಾಗಿ ಗಜೇಂದ್ರ ಭಾರಿ ಬುದ್ಧಿವಂತ. ನಾನು ಗಜೇಂದ್ರ ಆನೆ ಮೇಲೆ ನಾನು ಕೂತ್ಕೊಳ್ತಿದ್ದೆ ಯಾವಾಗಲೂ. ಗಜೇಂದ್ರ ಆನೆಯ ಮಾವುತ ಗಣಪತಿ. ಗಣಪತಿ ನನಗೆ ಭಾರಿ ಇಷ್ಟವಾದ ಇವನು. ಆ ಗಣಪತಿ ಗಜೇಂದ್ರ ಎರಡೂ ಒಂದೇ ಥರ ಇದ್ದರು. ಈಗೇನು ಅಭಿಮನ್ಯು ಮತ್ತು ವಸಂತ ಇದ್ದಾಗೆ ಗಜೇಂದ್ರ ಆನೆ ಮಹಾ ಶಕ್ತಿಶಾಲಿಯಾಗಿದ್ದು, ಧೈರ್ಯವಂತ ಆನೆನೂ ಆಗಿತ್ತು. ಎಷ್ಟೋ ಆನೆಗಳನ್ನ ಅದು ಕಾಡಲ್ಲಿ ನಾನು ಅದ್ರ ಮೇಲೆ ಕೂತ್ಕೊಳ್ತಿದ್ದೆ. ನಾನು ಆನೆ ಮೇಲೆ ಕೂತ್ಕೊಂಡು ಸುಮಾರು 30-40ಕ್ಕೂ ಹೆಚ್ಚು ಆನೆ ಹಿಡಿಯೋ ಕಾರ್ಯಾಚರಣೆಯಲ್ಲಿ ನಾನು ಹೋಗ್ತಿದ್ದೆ. ನನ್ನ ಜೀಪ್ ಅಂದರೆ ಅಲ್ಲಿ ಫಾರೆಸ್ಟ್ ಜೀಪುಗಳು ಒಂದು 25 ಜೀಪ್ ಇದ್ದರು, ನನ್ನ ಜೀಪ್ ಬಂದ ಕೂಡ ಅದು ಗೊತ್ತಾಗ್ತಿತ್ತು. ಅದೇಗೆ.